ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿಂದು ಸಮಾಜದ ಎಲ್ಲ ವರ್ಗದವರಿಗೆ ಗೌರವ, ಪ್ರೀತಿ, ವಿಶ್ವಾಸದಿಂದ ನಡೆದುಕೊಳ್ಳುತ್ತಿದ್ದ ವ್ಯಕ್ತಿ ಶ್ರೀನಿವಾಸ್ ಪ್ರಸಾದ್ ಅವರ ನಡೆಗಳನ್ನು ಮುಂದಿನ ಪೀಳಿಗೆ ಅಳವಡಿಸಿಕೊಳ್ಳಬೇಕು ಎಂದು ನುಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್. ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗದ ವತಿಯಿಂದ ಇಂದು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ನುಡಿನಮನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಹತ್ತಿಕ್ಕಕ್ಕೆ ಇಡೀ ಕಾಲೇಜೇ ಒಂದಾಗಿ ಸ್ಟ್ರೈಕ್ ಮಾಡಿದ್ರು. ನಾವೆಲ್ಲ ಅವತ್ತು ನಾವೆಲ್ಲ ಪರವಾಗಿ ಸ್ಟ್ರೈಕ್ ಮಾಡಿದ್ವಿ. ಆವಾಗ ಬೈ ಎಲೆಕ್ಷನ್.
ದೊಡ್ಡ ವ್ಯಕ್ತಿ ನಮ್ಮ ನಡುವೆ ಇಲ್ಲದಾದಾಗ ನಮ್ಮ ಮನಸ್ಸನ್ನ ಒಂದು ಬಗೆಯ ನಿರ್ವಾತ ಅಥವಾ ವ್ಯಾಕ್ಯೂಮ್ ಆವರಿಸುತ್ತೆ. ಆ ಸ್ಥಿತಿಯಲ್ಲಿ ನಾವೆಲ್ಲ ಇದ್ದೇವೆ.
ಬೆಳೆದಂಥವರು ಅವ್ರನ್ನ ನನಗೂ ಅನೇಕ ಸಲ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥ ಸಂದರ್ಭಗಳು ಇದ್ದಾವೆ. ಶ್ರೀನಿವಾಸ್ ಅವರು ನನ್ನ ಪ್ರಕಾರ ಅವರು ಸ್ವಾಭಾವಿಕವಾಗಿ ಸ್ವಾಭಿಮಾನಿ. ಅವರು ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಯಾವುದೇ ಸಂದರ್ಭದಲ್ಲೂ ಅವರು ರಾಜಿ ಮಾಡಿಕೊಂಡಂಥ ವ್ಯಕ್ತಿಗಳಲ್ಲ. ನನ್ನ ರಾಜಕೀಯ ಜೀವನದಲ್ಲಿ ನಾನು ಬಹಳ ಕಡಿಮೆ ಜನಗಳನ್ನ ಆ ಥರ ನಾನು ನೋಡಿದ್ದೇನೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಕಾಣ್ತಕ್ಕಂಥವ್ರು ನನ್ನ ದೃಷ್ಟಿನಲ್ಲಿ ನಮ್ಮ ಇವತ್ತು ನಮ್ಮ ಜೊತೆ ಇರ್ತಕ್ಕಂಥ ಚಿಂತಾವಂತರಲ್ಲಿ ಶ್ರೀಮಾನ್ ಶ್ರೀನಿವಾಸ ಪ್ರಸಾದ್ ಅವರು ಮತ್ತು ಶ್ರೀಮಾನ್ ಸಿದ್ದರಾಮಯ್ಯನವರು. ಯಾವಾಗ ಅವರು ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಸಹಿಸಿಕೊಂಡೆ ನೇರವಾಗಿ ಅದನ್ನು ಹೇಳ್ತಕ್ಕಂಥ ಆ ಒಂದು ಧೈರ್ಯ ಅವರಿಗೆ ಇವತ್ತು ಅವತ್ತು ಅವ್ರಿಗೆ ಉಳ್ಕೊಂಡಿತ್ತು. ಹೀಗಾಗಿ ಶ್ರೀನಿವಾಸ ಪ್ರಸಾದ್ ಎಲ್ಲ ಸಂದರ್ಭದಲ್ಲೂ ಸಾಮಾನ್ಯವಾಗಿ ಸಾಮಾನ್ಯ ಜನ ಸಾಮಾನ್ಯ ಜನರ ಪರವಾಗಿ, ಶೋಷಿತರ ಪರವಾಗಿ, ಸಮಾಜದ ಎಲ್ಲ ವರ್ಗದ ಜನರ ಪರವಾಗಿ ಅವರು ಕಾಳಜಿಯನ್ನು ಇಟ್ಕೊಂಡಂಥವ್ರು. ಆ ಕಾಳಜಿಯಿಂದಲೇ ಅವರು ಅಷ್ಟೊಂದು ದೊಡ್ಡ ನಾಯಕರಾಗಿ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಅಂಥ ಒಬ್ಬ ವ್ಯಕ್ತಿಯನ್ನು ನಾವು ಇವತ್ತು ರಾಜಕೀಯವಾಗಿ ಕಳ್ಕೊಂಡಿದ್ದೇವೆ. ಐವತ್ತು ವರ್ಷ ಪೂರ್ಣ ಮಾಡಿದಂಥ, ರಾಜಕೀಯ ಪೂರ್ಣ ಮಾಡಿದಂಥ ದಿನಗಳು ಬಹಳ ಅತ್ಯಂತ ರೋಚಕವಾದಂಥ ದಿನಗಳನ್ನು ನಾವು ರಾಜಕೀಯ ಜೀವನದಲ್ಲಿ ನಾವು ಅವ್ರ ಪುಸ್ತಕದಲ್ಲಿ ಬರೆದಿದ್ದಂಥದ್ದನ್ನು ನಾವು ನೋಡ್ತೇವೆ. ಅವರು ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಮತ್ತು ನಮ್ಮ ರಾಜ್ಯದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ನನಗೆ ಬಹಳ ಆತ್ಮೀಯರಾಗಿದ್ದವರು ರಾಜ್ಯದಲ್ಲಿ ರೆವಿನ್ಯೂ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನನಗೆ ಭಾಳ ಆತ್ಮೀಯರಾದವರು, ಮಾತಾಡಿಸ್ತಾ ಇದ್ರು. ಹಲವಾರು ವಿಚಾರಗಳೆಲ್ಲರೂ ಕೂತಾಗ ಮಾತಾಡ್ತಾ ಇದ್ದೆ ಬಿಟ್ಟರೆ ಭಾಳ ಆತ್ಮೀಯವಾಗಿ ನಾನು ಕರೆದು ಮಾತಾಡಿಸ್ತಾ ಇದ್ದದ್ದು ನಾನು ಶಾಸನಸಭೆಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಮಂತ್ರಿಗಳಾಗಿ.